ಕಡು ಹಸಿರು ಬಣ್ಣದ ಗಿಡವೊಂದು ಪರೋಕ್ಷವಾಗಿ ಕೊಡಗಿನ ಜನರ ಆರೋಗ್ಯ ಕಾಪಾಡಲು ನೆರವಾಗುತ್ತಿದೆ ಎಂದರೆ ಅಚ್ಚರಿಯಾದೀತು. ಇದೇ ಸಸ್ಯವನ್ನು ವಯನಾಡು ಜಿಲ್ಲೆಯ ತಿರುನೆಲ್ಲಿ ಕಾಡಿನ ಬುಡಕಟ್ಟು ಸಮುದಾಯ ಸಂಧಿವಾತ, ಊತಗಳಿಗೆ ಚಿಕಿತ್ಸೆಗಾಗಿ ಬಳಸುತ್ತಾರೆ. ಈ ಸೊಪ್ಪಿನ ರಸದಲ್ಲಿ ಜೀರ್ಣಕ್ರಿಯೆಗೆ ಅಗತ್ಯವಾದ ಫ್ಲೆವನಾಯ್ಡ್ಸ್, ಫಿನಾಲಿಕ್ಸ್, ಸಫೋನಿನ್ ಮತ್ತು ಪ್ರೋಟೀನ್ ಹೇರಳವಾಗಿವೆ ಎಂದು ಅಧ್ಯಯನ ಹೇಳುತ್ತಿದೆ. ಸೊಪ್ಪಿನ ರಸವು ವಿಟಮಿನ್ ಇ ಸೇರಿದಂತೆ ಇಪ್ಪತ್ನಾಲ್ಕು ಸಂಯುಕ್ತಗಳನ್ನು ಹೊಂದಿದೆ ಎಂದು ಸಂಶೋಧನೆ ಗುರುತಿಸಿದೆ. ಆದರೆ ಈ ಲಾಭದಾಯಕ ಅಂಶಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅನಾದಿ ಕಾಲದಿಂದಲೂ ಕೊಡಗಿನಲ್ಲಿ ಈ ಸೊಪ್ಪನ್ನು ಜನರು ಇಂದಿಗೂ ಕೈಬಿಟ್ಟಿಲ್ಲ. ಹೌದು, ಆಷಾಢ ಮಾಸ ಕೊಡಗಿನಲ್ಲಿ ಆಟಿ ತಿಂಗಳೆಂದೇ ಜನಜನಿತ. ಈ ಮಾಸದಲ್ಲಿ ಹೊತ್ತಿನ ಪರಿವೇ ಇಲ್ಲದೆ ವ್ಯವಸಾಯದಲ್ಲಿ ತೊಡಗಿದ್ದ ಜನರಿಗೆ ಮಳೆಗಾಲದ ಆರೋಗ್ಯ ಸಮಸ್ಯೆಯನ್ನು ನೀಗಿಸಿಕೊಳ್ಳುವುದೇ ತ್ರಾಸದಾಯಕ. ಅಂತಹ ಸಂದಿಗ್ಧ ಘಟ್ಟದಲ್ಲಿ ಜನರನ್ನು ರಕ್ಷಿಸುವ ಪ್ರಕೃತಿದತ್ತ ಉಷ್ಣಾಹಾರಗಳಲ್ಲಿ ಆಟಿ ಸೊಪ್ಪಿಗೆ ಅಗ್ರಸ್ಥಾನ. ಈ ಸೊಪ್ಪಿನಲ್ಲಿ ಹದಿನೆಂಟು ಬಗೆಯ ದಿವ್ಯ ಔಷಧಿಗಳು ಇವೆ ಎಂಬುದು ಜನರ ನಂಬಿಕೆಯಾದರೂ ಅದೇ ನಂಬಿಕೆಗೆ ಈಗ ವೈಜ್ಞಾನಿಕ ಆಧಾರವೂ ಸಿಕ್ಕಿದೆ. ಆಟಿ ತಿಂಗಳ ಹದಿನೆಂಟರಂದು ಅಂದರೆ ಆಗಸ್ಟ್ ಮೂರರಂದು ಈ ಸೊಪ್ಪಿನಲ್ಲಿ ಹದಿನೆಂಟು ಔಷಧಿಗಳು ಸೇರುತ್ತವೆ. ಉಳಿದ ದಿನಗಳಲ್ಲಿ ಕಾಡು ಪೊದೆಯಂತೆ ಬೆಳೆಯುವ ಈ ಗಿಡ ಆಟಿ ಹದಿನೆಂಟರಂದು ವಿಶೇಷ ಸುವಾಸನೆ ಬೀರುವುದೇ ಇದಕ್ಕೆ ಸಾಕ್ಷಿ. ಈಗಾಗಲೇ ಜನರು ಆಟಿ ಸೊಪ್ಪಿನ ಘಮಘಮವನ್ನು ಆಸ್ವಾದಿಸುತ್ತಿದ್ದಾರೆ. ಪೇಟೆ ಪಟ್ಟಣಗಳ ಜನರಿಗಾಗಿ ಬೀದಿ ಬೀದಿಗಳಲ್ಲಿ ಸೊಪ್ಪು ಮಾರಾಟವಾಗುತ್ತಿದೆ.
ಇದನ್ನು ತೊಗೊಂಡು ಹೋಗಬೇಕು. ಫಸ್ಟಿಗೆ ಚೆಂದ ತೊಳಿಬೇಕು, ಆಮೇಲೆ ಚೆಂದ ಕೊಚ್ಚಬೇಕು, ದಪ್ಪ ದಪ್ಪಕ್ಕೆ ಕೊಚ್ಚಬೇಕು. ಆಮೇಲೆ ತೊಳೆದ್ಬಿಟ್ಟು ನಮಗೆ ಎಷ್ಟು ನೀರು ಬೇಕು ಅಂತೇಳಿ ಇದರಲ್ಲಿ ಕಳಸಿಗೆಲ್ಲ ಹಾಕಿ ಬೇಯಿಸ್ಬೇಕು. ಇದನ್ನು ಬೇಯಿಸ್ಬಿಟ್ಟು ಚೆಂದ ಇದಾದಮೇಲೆ ನೀರು ತೆಗಿಬೇಕು. ನೀರು ತೆಗ್ದು ನಮಗೆ ಅದು ಎಷ್ಟಿಗೆ ನಾವು ಪಾಯಸ ಮಾಡ್ತೀವಿ ಅಷ್ಟು ಅಕ್ಕಿ ಹಾಕಬೇಕು. ಮತ್ತು ತೆಂಗಿನಕಾಯಿ ಹಾಕ್ಬೋದು, ತುಪ್ಪ ಹಾಕ್ಬೋದು, ಮತ್ತು ಏಲಕ್ಕಿ, ಲವಂಗ. ಇದರಲ್ಲಿ ವರ್ಷಕ್ಕೆ ಒಂದೇ ಸಲ ತಿನ್ನೋದು, ಆಗಾಗ ತಿನ್ನೋಕ್ಕಿಲ್ಲ. ಆಟಿ ಒಳ್ಳೆಯದು ಅಂತ ಒಂದು ಮದ್ದು ಅಂತ ಇದು. ಆಟಿ ಹದಿನೆಂಟರವರೆಗೆ ಉಂಟಲ್ಲ, ಅಲ್ಲಿವರೆಗೆ ಒಂದು ಮದ್ದು ಇದು ಅಂತ. ಇವತ್ತಿಂದ ಮಂಗಳವಾರದವರೆಗೆ ಮಾಡ್ಬೋದು, ಕೊಡಗಲ್ಲಿ ಮಾತ್ರ. ಇದು ಬೇರೆ ಕಡೆಗೆ ನೀರು ಬೇಯಿಸ್ಬಿಟ್ಟು ಬ್ಯಾಂಗ್ಳೂರು, ಮೈಸೂರು ಆ ಕಡೆಗೆಲ್ಲ ಕುಪ್ಪಿಲಿ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಳಿಸ್ತಾರೆ ಅವ್ರವ್ರಿಗೆ ಬೇಕು ಅಂತೇಳಿದ್ರೆ. ಒಳ್ಳೆಯದೇ, ತೊಂದರೆ ಏನಿಲ್ಲ.
ಜಸ್ಟಿಕಾ ವೈನಾಡೆನ್ಸಿಸ್ ಎಂಬ ವೈಜ್ಞಾನಿಕ ಹೆಸರಿನ ಆಟಿ ಸೊಪ್ಪು ಹಣ್ಣು ಹಂಪಲುಗಳು ಮತ್ತು ಧಾನ್ಯಗಳಷ್ಟೇ ಪೌಷ್ಟಿಕವಾದುದು. ಉರಿಯೂತ ನಿವಾರಿಸುವ ಇದು ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮಕಾರಿ ಪ್ರಭಾವ ಬೀರುತ್ತದೆ ಎಂಬುದು ಸುಳ್ಳಲ್ಲ. ಆಟಿ ಸೊಪ್ಪು ಅಥವಾ ಮದ್ದು ಸೊಪ್ಪನ್ನು ತಾಜಾ ನೀರಿನಲ್ಲಿ ಕುದಿಸಿದಾಗ ವಿಶಿಷ್ಟವಾದ ಔಷಧಿಯ ಸಾರ ಬಿಡುಗಡೆಯಾಗುತ್ತದೆ. ಕಡು ನೇರಳೆ ಬಣ್ಣದ ಈ ರಸವನ್ನು ಸೇರಿಸಿ ವಿವಿಧ ಬಗೆಯ ಖಾದ್ಯ ತಯಾರಿಸಿ ಸೇವಿಸುತ್ತಾರೆ.
ಈ ಈ ಸೊಪ್ಪು ಅಂತ ಹೇಳಿದರೆ AATI PAYASA, ಆಟಿ ಸೊಪ್ಪು ಅಂತ ಹೇಳ್ತಾರೆ. ಈ ಆಟಿ ಹದಿನೆಂಟಕ್ಕೆ ಅದು ಹದಿನೆಂಟು ಥರದ ಮದ್ದು ಅದಕ್ಕೆ ಕೂಡ್ತದಂತೆ. ಆದ ಕಾರಣದಿಂದ ಈ ನಮ್ಮ ಕೊಡಗಲ್ಲಿ ಇದನ್ನು ಆಟಿ ಹದಿನೆಂಟಕ್ಕೆ ನಾವು ಮಾಡ್ತೇವೆ, ಎಲ್ಲರೂ ಪಾಯಸ ಮಾಡ್ತಾರೆ. ಈ ಆಟಿ ತಿಂಗಳಲ್ಲಿ ನಾವು ನಾವು ಇಲ್ಲಿ ಪತ್ರೊಡೆ ಸೊಪ್ಪು ಮತ್ತು ಕಣಲೆ ಇದನ್ನೆಲ್ಲ ಮಾಡ್ತೇವೆ. ಮತ್ತು ಸ ಪೇಸನ್ ಬುಟ್ಟು ಇಂಥದ್ದೆಲ್ಲ ನಮ್ಮ ಈ ಮಳೆಗಾಲ ಮಾಡ್ತೇವೆ. ಇದನ್ನು ತಿಂತಾರೆ ಅಂತ ಹೇಳಿದರೆ ಇದು ವಿಶೇಷ ಅಂತ ಹೇಳಿದರೆ ಹದಿನೆಂಟಕ್ಕೆ ಹದಿನೆಂಟು ಕಳೆದು ಒಂದು ಎರಡು ದಿವಸ ಮೂರು ದಿವಸ ಎಲ್ಲ ತಿಂತಾರೆ. ಅದು ಅಲ್ಲದೆ ಇದನ್ನು ಈ ಸೊಪ್ಪಿನ ನೀರು ತೆಗೆದು ಇಟ್ಟುಕೊಂಡು ಪಾಯಸ ಮಾಡ್ತಾರೆ. ಅದೆಲ್ಲ ಬರುವ ವರ್ಷಕ್ಕೆ ಬೇಕಾದರೂ ಮಾಡ್ಕೊಳ್ಬೋದು. ನೀರನ್ನ ವಿಶೇಷ ಅಂತ ಹೇಳಿದ್ರೆ ಅದೇ ಒಂದು ಹದಿನೆಂಟು ಥರದ ಮದ್ದು ಸೇರ್ತದೆ ಅಂತೇಳಿ ಈ ಕೊಡಗಿನ ಜನಗಳದ್ದು ಒಂದು ನಂಬಿಕೆ, ಒಂದು ವಿಶ್ವಾಸ. ಇದು ಎಲ್ಲ ಕಾಡಲ್ಲಿ ಬೆಳೀತದೆ, ತೋಟದಲ್ಲಿ ಬೆಳೀತದೆ, ಬೇಲಿಯಲ್ಲಿ ಬೆಳೀತದೆ.
ಅನಾದಿ ಕಾಲದಿಂದಲೂ ಜನರು ರೋಗ ನಿರೋಧಕ ಶಕ್ತಿಗಾಗಿ ಈ ಆಹಾರವನ್ನು ಸೇವಿಸುತ್ತಲೇ ಬಂದಿದ್ದಾರೆ. ವಿಶೇಷವೆಂದರೆ ಮಳೆಗಾಲದಲ್ಲಿ ವ್ಯಾಪಕವಾಗಿ ಹರಡುವ ವಿವಿಧ ರೋಗಕಾರಕಗಳ ವಿರುದ್ಧ ಈ ಆಹಾರ ಹೋರಾಡುತ್ತದೆ ಎಂಬುದು ಸಾಬೀತಾಗಿದೆ. ಆಗಸ್ಟ್ ಮೊದಲ ವಾರದಲ್ಲಿ ನೀವು ಕೊಡಗಿಗೆ ಬಂದರೆ ಆಟಿ ಸೊಪ್ಪಿನ ಪಾಯಸ, ಕೇಕ್ ಅಥವಾ ಸೊಪ್ಪಿನ ರಸದಿಂದ ಮಾಡಿದ ಯಾವುದೇ ಖಾದ್ಯವನ್ನು ಸವಿಯಲು ಮರೆಯಬೇಡಿ.